ಹಾಯ್ ಫ್ರೆಂಡ್ಸ್, ಇವತ್ತು ನಾನು ರುಚಿಯಾದ ಒಂದು ಸೋರೆಕಾಯಿ ಸಾಂಬಾರು ಮಾಡೋ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸಹ ಇದೇ ರೀತಿಯಾಗಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ, ಇದನ್ನು ಮಾಡೋ ರೀತಿ ತಿಳ್ಕೊಳ್ಳೋಣ. ಇವಾಗ ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಮೇಲೆ ಸಿಪ್ಪೆಯನ್ನು ಎಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಡ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಸ್ವಲ್ಪ ತಗೊಂಡ್ಬಿಟ್ಟು ನಾನು ಒಂದಿಷ್ಟು ಬೇಳೆಯನ್ನು ತಗೊಂಡಿದ್ದೀನಿ, ನಮಗೆ ಬೇಕಾದಷ್ಟು. ನೀವು ನಿಮಗೆ ಎಷ್ಟು ಬೇಕೋ ಬೇಳೆ, ಮನೆಯವರಿಗೆಲ್ಲ ಸಾಕಾಗುವಷ್ಟು ಬೇಳೆ ತಗೊಂಡು ಒಂದು ಕುಕ್ಕರಲ್ಲಿ ಹಾಕ್ಕೋಬೇಕು. ಇದನ್ನು ನೀರು ಹಾಕಿ ಚೆನ್ನಾಗಿ ನಾವು ತೊಳ್ಕೊಬೇಕಾಗುತ್ತೆ. ಈ ರೀತಿ ತೊಳೆದ ನಂತರ ಒಂದಿಷ್ಟು ನಾನು ನೀರು ಹಾಕಿ ಬೇಯಿಸ್ಕೊಳ್ಳಿಕ್ಕೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಅರಿಶಿನ ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಟಂತಹ ಸೋರೆಕಾಯಿ ಪೀಸನ್ನು ಹಾಕ್ತಾಯಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡ್ಕೊ ಮಾಡ್ಕೋಬೇಕು. ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು ಎರಡು ಅಥವಾ ಮೂರು ವಿಜಲನ್ನು ಕೂಗಿಸ್ಬೇಕು. ಅದೇ ರೀತಿಯಾಗಿ ಸೈಡಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಸಣ್ಣದಾಗಿ ಹೆಚ್ಚಿಟ್ಟಂತಹ ಒಂದು ಟೊಮೊಟೊ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ಜೊತೆಯಲ್ಲಿ ಒಂದು ಅರ್ಧ ಕಪ್ ಅಥವಾ ಒಂದು ಚಿಕ್ಕದಲ್ಲಿ ಇರಲಿ ಒಂದು ಕಪ್ಪನ್ನು ನಾನು ಕೊಬ್ಬರಿಯನ್ನು ಹಾಕ್ಕೋಬೇಕು. ಅಥವಾ ನೀವು ಕಾಯಿ ತುರಿ ಆದರೂ ಕೂಡ ಹಾಕೋಬೋದು. ನಾನು ಸಣ್ಣದಾಗಿ ಹೆಚ್ಚಿಟ್ಟಂಥ ಕಾಯಿ ಪೀಸ್ಗಳನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಸಾಂಬಾರು ಪೌಡರನ್ನು ಹಾಕ್ಕೋಬೇಕು, ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೇಕು. ರುಬ್ಬುವಾಗ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡನ್ನೂ ಹಾಕಿ ಆದಮೇಲೆ ಸ್ವಲ್ಪ ನೀರನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ತುಂಬ ತರ್ತರಿಯಾಗಿ ಇರಬಾರ್ದು, ತುಂಬ ಪೇಸ್ಟ್ ರೀತಿಯಲ್ಲಿ ಇರಬೇಕು. ಒಂದು ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಮೂ ಎರಡು ಸ್ಪೂನು ಎಣ್ಣೆ ಹಾಕಿ ಆದಮೇಲೆ ನಾನು ಅರ್ಧ ಟೀ ಸ್ಪೂನ್ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಅದು ಚಟ್ಪಟ್ ಅಂದಾದಮೇಲೆ ಜೀರಿಗೆಯನ್ನು ಕೂಡ ಹಾಕ್ಕೋಬೇಕು. ಜೊತೇಲಿ ಒಂದಿಷ್ಟು ಹಿಂಗನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಹೆಸಳನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಅದರ ಜೊತೆಯಲ್ಲಿ ಕರಿಬೇವನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು, ನಾನಿಲ್ಲಿ ಸೋರೆಕಾಯಿ ಮತ್ತು ಬೇಳೆಯನ್ನು ಬೇಯಿಸಿರೋದು ಈ ರೀತಿ ಇದೆ. ಇದಕ್ಕೆ ನಾನು ರುಬ್ಬಿದಂಥ ಪೇಸ್ಟನ್ನು ಕೂಡ ಮಿಕ್ಸ್ ಮಾಡಿ ರುಬ್ಬಿರೋದನ್ನು, ಪೇಸ್ಟ್ ರೀತಿಯಲ್ಲಿ ರುಬ್ಬಿರೋದನ್ನು, ಇಲ್ಲಿ ಬೇಯಿಸಿರೋದನ್ನು ಎರಡನ್ನೂ ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿರೋದನ್ನು ನಾನು ಒಗ್ಗರಣೆ ಕೊಟ್ಟಿರ್ತೀನಲ್ವ, ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸೇರಿಸಿ ಆದಮೇಲೆ ಇಲ್ಲಿ ಜಾರಲ್ಲಿ ಸ್ವಲ್ಪ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಅದನ್ನು ಸಹ ಮಿಕ್ಸ್ ಮಾಡಿಕೊಂಡು ನಾವು ಪಾತ್ರೆಯಲ್ಲಿ ಹಾಕಬೇಕು. ಈ ರೀತಿ ಹಾಕಿ ಆದಮೇಲೆ ಈಗ ಎಲ್ಲ ರೆಡಿಯಾಗಿದೆ. ಈಗ ಕುದಿಲಿಕ್ಕೆ ಇಟ್ಟಿದ್ದೀವಿ. ಇದು ಕುದೀತಾ ಇರುವಾಗ ಒಂದು ಐದು ನಿಮಿಷ ನಾವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನೋಡ್ಬೋದು ಇಲ್ಲಿ ಕುದೀತಾ ಇದೆ. ಇದ್ರ ಜೊತೆಗೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಬುವಾಗೂ ಸಹ ಸೇರ್ಕೊ ಸೇರಿಸ್ಕೋಬೋದು. ಫೈನಲಿ ಸಾಂಬಾರು ರೆಡಿಯಾಗಿದೆ. ಅನ್ನ ಜೊತೆ ಸೋರೆಕಾಯಿ ಸಾಂಬಾರು ರೆಡಿ ಆಯಿತು. ಧನ್ಯವಾದಗಳು. Thanks for watching.